The Lord will be your protection, my friend.
ನನ್ನ ಸ್ನೇಹಿತನೇ, ಕರ್ತನೇ ನಿಮ್ಮ ಸುರಕ್ಷತೆಯಾಗಿರುವನು.
Today's promise is from Psalm 91:4.
ಇಂದಿನ ವಾಗ್ದಾನ ಕೀರ್ತನೆ 91:4ರಿಂದ.
The Lord will cover you with His feathers.
ಕರ್ತನು ತನ್ನ ರೆಕ್ಕೆಗಳಿಂದ ನಿಮ್ಮನ್ನು ಒದಗಿಸುವನು.
Under His wings you'll find refuge.
ಆತನ ರೆಕ್ಕೆಗಳ ಕೆಳಗೆ ಆಶ್ರಯಿಸಿಕೊಳ್ಳುವಿ.
The wings of the Almighty God.
ಸರ್ವಶಕ್ತನ ರೆಕ್ಕೆಯ ಕೆಳಗಡೆ
As the birds hover over Jerusalem,
ಯೆರೂಸಲೇಮಿನ ಮೇಲೆ ಹಕ್ಕಿ ಹಾರಾಟ ಮಾಡುವಂತೆ ಅವುಗಳ ರೆಕ್ಕೆಗಳನ್ನು ಚಾಚುತ್ತಾ
spreading their wings, the Lord says, I will protect you, hovering over you.
ನಿನ್ನ ಮೇಲೆ ಹಾರುತ್ತಾ ನಾನು ನಿನ್ನನ್ನು ರಕ್ಷಿಸುವೇನು ಎಂದು ಕರ್ತನು ನುಡಿಯುತ್ತಾನೆ.
I will be your protection.
ನಾನೇ ನಿಮ್ಮ ಸುರಕ್ಷತೆಯಾಗಿರುವೆನು.
I will guard your soul.
ನಾನು ನಿಮ್ಮ ಪ್ರಾಣವನ್ನು ಕಾಯುತ್ತೇನೆ.
I will guard your finances.
ನಿಮ್ಮ ಹಣವನ್ನು ನಾನು ಕಾಯುತ್ತೇನೆ.
I will guard your family life.
ನಿಮ್ಮ ಕುಟುಂಬ ಜೀವಿತ ಕಾಯುತ್ತೇನೆ.
I will guard your name, your reputation.
ನಿಮ್ಮ ಹೆಸರು ಗೌರವವನ್ನು ನಾನು ಕಾಯುತ್ತೇನೆ.
I will guard everything that I have given you.
ನಾನು ನಿಮಗೆ ಕೊಟ್ಟ ಎಲ್ಲವನ್ನೂ ನಾನು ಕಾಪಾಡುತ್ತೇನೆ.
Your education, your work, your business, your ministry, your family life.
ನಿಮ್ಮ ಶಿಕ್ಷಣ, ನಿಮ್ಮ ಕೆಲಸ, ನಿಮ್ಮ ವ್ಯಾಪಾರ, ನಿಮ್ಮ ಸೇವೆ, ನಿಮ್ಮ ಕುಟುಂಬ ಜೀವಿತ ನಾನೇ ಕಾಯುತ್ತೇನೆ.
I will protect it. You are my Jerusalem.
ನೀವೇ ನನ್ನ ಯೆರೂಸಲೇಮಾಗಿದ್ದೀರಿ.
I live in you and I live with you.
ನಾನು ನಿಮ್ಮೊಳಗೆ ನಿಮ್ಮೊಂದಿಗೆ ವಾಸ ಮಾಡುತ್ತೇನೆ, ನಿಮ್ಮನ್ನು ಕಾಯುತ್ತೇನೆ.
I will guard you. At the same time, he says, as an eagle stretches its wings and hovers over its young and carries them in its wings,
ಅದೇ ಸಮಯದಲ್ಲಿ ಮತ್ತು ಆತನು ಹೇಳುತ್ತಾನೆ, ಒಂದು ಪಕ್ಷಿ ತನ್ನ ಮರಿಗಳ ಮೇಲೆ ಹೇಗೆ ರೆಕ್ಕೆಗಳನ್ನು ಚಾಚಿ ಕಾಯುತ್ತದೋ, ಆಶ್ರಯ ಕೊಡುತ್ತದೋ ಅದೇ ರೀತಿಯಾಗಿ ಎಂದು ಹೇಳುತ್ತಾನೆ.
I will carry you also.
ನಿಮ್ಮನ್ನು ಕೂಡ ನಾನು ಹೊತ್ತುಕೊಂಡು ಹೋಗುತ್ತೇನೆ.
Yes, when the evil comes.
ಯಾವಾಗ ಕೆಟ್ಟದ್ದು ಬರುವಾಗ,
Yes, when the temptations come.
ಹೌದು ಶೋಧನೆಗಳು ನಮಗೆ ಬರುವಾಗ,
Yes, when the enemy comes,
ಹೌದು ಶತ್ರುಗಳು ನಮಗೆ ಬರುವಾಗ,
I will lift you up in the spirit
ಆತ್ಮದಲ್ಲಿ ನಿಮ್ಮನ್ನು ಮೇಲೆತ್ತುವೇನು.
and I'll make you travel on my wings to high places.
ನನ್ನ ರೆಕ್ಕೆಗಳ ಮೇಲೆ ಉನ್ನತ ಸ್ಥಾನದಲ್ಲಿ ಹಾರುವಂತೆ ಮಾಡುವೇನು.
I will make you walk with me
ನನ್ನೊಂದಿಗೆ ನೀವು ನಡೆಯುವಂತೆ ಮಾಡುವೇನು.
by giving you the anointing of the Holy Spirit,
ಪವಿತ್ರಾತ್ಮನ ಅಭಿಷೇಕ ನಿಮಗೆ ಕೊಡುತ್ತಲಿದ್ದೇನೆ.
translating you from the flesh into the spiritual realm.
ಶರೀರದ ವಲಯದಿಂದ ಆತ್ಮಿಕ ವಲಯಕ್ಕೆ ನಿಮ್ಮನ್ನು ಮಾರ್ಪಡಿಸುತ್ತಿದ್ದೇನೆ.
I will carry you on my wings, says the Lord.
ನನ್ನ ರೆಕ್ಕೆಗಳ ಮೇಲೆ ನಿಮ್ಮನ್ನು ನಡೆಸುತ್ತೇನೆ ಎಂದು ಕರ್ತನು ಹೇಳುತ್ತಾನೆ.
The Lord will lift you high in your spiritual walk with God.
ದೇವರೊಂದಿಗೆ ನಿಮ್ಮ ಆತ್ಮಿಕ ನಡಿಗೆಯಲ್ಲಿ ನಿಮ್ಮನ್ನು ಆತನು ಮೇಲೆತ್ತುತ್ತಾನೆ.
You will feel His presence and you will walk over every human attacks and demonic oppression.
ಮನುಷ್ಯರ ಎಲ್ಲ ಆಕ್ರಮಣಗಳ ಮೇಲೆ ಮತ್ತು ದುರಾತ್ಮನ ಆಕ್ರಮಣಗಳ ಮೇಲೆ ನೀವು ನಡೆಯುವಿರಿ ಮತ್ತು ಆತನ ಪ್ರಸನ್ನತೆಯನ್ನು ಅನುಭವಿಸುವಿರಿ.
And He will give you yourself wings to rise to high places.
ಉನ್ನತ ಸ್ಥಾನಕ್ಕೆ ನೀವು ಹಾರುವಂತೆ ಆತನು ನಿಮಗೆ ಸ್ವತಃ ರೆಕ್ಕೆಗಳನ್ನು ಕೊಡುವನು.
Those who wait on the Lord
ಯಾರು ಕರ್ತನಿಗಾಗಿ ಕಾಯುತ್ತಾರೋ
shall renew their strength
ಅವರು ಹೊಸ ಬಲವನ್ನು ಹೊಂದುವರು.
and shall soar like eagles with wings.
ಅವರು ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚುವರು.
God is going to take you to greater heights,
ಉನ್ನತ ಸ್ಥಾನಕ್ಕೆ ದೇವರು ನಿಮ್ಮನ್ನು ತೆಗೆದುಕೊಂಡು ಹೋಗುತ್ತಾರೆ, ದೊಡ್ಡ ಆಶೀರ್ವಾದ ಕಡೆಗೆ.
greater blessings, which you have been waiting for.
ನೀವು ಯಾವುದಕ್ಕಾಗಿ ಕಾಯುತ್ತಿದ್ದೀರೋ,
Today I command those blessings to come upon you in the name of Jesus.
into ಯೇಸುವಿನ ನಾಮದಲ್ಲಿ ಈ ಆಶೀರ್ವಾದಗಳು ನಿಮ್ಮ ಮೇಲೆ ಬರುವಂತೆ ನಾನು ಆಜ್ಞಾಪಿಸುತ್ತೇನೆ.
The closed doors which have stopped the blessings in your life,
ನಿಮ್ಮ ಜೀವಿತದಲ್ಲಿ ಆಶೀರ್ವಾದಗಳನ್ನು ನಿಲ್ಲಿಸಿದಂಥ ಮುಚ್ಚಿದ ಎಲ್ಲ ಬಾಗಿಲುಗಳು
I command it to open in Jesus' name.
ಯೇಸುವಿನ ನಾಮದಲ್ಲಿ ತೆರೆಯಲ್ಪಡಲಿ.
And may you soar to high places in your life.
ನಿಮ್ಮ ಜೀವಿತದಲ್ಲಿ ಉನ್ನತ ಸ್ಥಾನಕ್ಕೆ ನೀವು ಏರಲ್ಪಡಲಿ
In Jesus' name.
ಯೇಸುವಿನ ನಾಮದಲ್ಲಿ.
Here's a wonderful testimony.
ಇಲ್ಲೊಂದು ಅದ್ಭುತ ಸಾಕ್ಷಿ ಇದೆ.
Niranjani Kujur,
Niranjani ಕೊಸೂರ್
she got married to Digambar Tirki.
ಆಕೆ ದಿಗಂಬರ್ ತಿಕ್ಕಿ ಅವರಿಗೆ ಮದುವೆಯಾದರು.
He works in the forest department.
ಅರಣ್ಯ ವಿಭಾಗದಲ್ಲಿ ಕೆಲಸ ಮಾಡುತ್ತಾರೆ.
After the marriage, she developed a lot of sicknesses.
ಮದುವೆಯ ನಂತರ ಬಹಳ ರೋಗಗಳಿಗೆ ಆಕೆ ಒಳಗಾದಳು.
Doctors tried to help but could not.
ವೈದ್ಯರು ಸಹಾಯ ಮಾಡಲು ಮುಂದಾದರು, ಆದರೆ ಆಗಲಿಲ್ಲ.
5 years they did not have children.
5 ವರ್ಷಗಳ ಕಾಲ ಅವರಿಗೆ ಮಕ್ಕಳಿರಲಿಲ್ಲ.
So much pain and shame.
ಬಹಳ ನೋವು ಮತ್ತು ಅವಮಾನ.
They attended the Jesus Calls Prophetic Conference in Delhi.
ದೆಹಲಿಯಲ್ಲಿ ನಡೆದ ಯೇಸು ಕರೆಯುತ್ತಾನೆ ಪ್ರವಾದನ ಸಮ್ಮೇಳನದಲ್ಲಿ ಅವರು ಭಾಗಿಯಾದರು.
Delhi prophetic training.
When you speak God's will through the Holy Spirit, God's answers come upon the earth. God's answer comes to the kings through you. God's answers come upon the people who come to you for prayer. There, seeing their tears, I laid hands on them and prayed for a child.
ಅಲ್ಲಿ ಅವರ ಕಣ್ಣೀರನ್ನು ನೋಡಿ ಅವರ ಮೇಲೆ ಕೈಯಿಟ್ಟು ಒಂದು ಮಗುವಿಗಾಗಿ ನಾನು ಪ್ರಾರ್ಥನೆ ಮಾಡಿದ್ದೆ.
Peace came.
ಸಮಾಧಾನ ಬಂದಿತ್ತು.
They returned.
ಅವರು ಹಿಂದಿರುಗಿ ಹೋದರು.
Tremendous changes in their health.
ಅವರ ಆರೋಗ್ಯದಲ್ಲಿ ಬಹಳ ದೊಡ್ಡ ಬದಲಾವಣೆಯಾಯಿತು ಮತ್ತು ಆಕೆ ಗರ್ಭಧರಿಸಿದಳು.
And she conceived. Same year she conceived.
ಅದೇ ವರ್ಷ ಗರ್ಭಧರಿಸಿದಳು.
Gave birth to a beautiful baby girl.
ಒಂದು ಸುಂದರವಾದ ಹುಡುಗಿಗೆ ಜನ್ಮ ಕೊಟ್ಟಳು.
What a joy.
ಎಂತಹ ಆನಂದ!
God will do it for you.
ನಿಮಗಾಗಿಯೂ ಕರ್ತನು ಮಾಡುವನು.
He will cover you with His feathers,
ಆತನು ತನ್ನ ರೆಕ್ಕೆಗಳಿಂದ ನಿಮಗನ್ನು ಒದಗಿಸುವನು.
and you will have refuge under His wings.
ಆತನ ರೆಕ್ಕೆಯ ಕೆಳಗಡೆ ನೀವು ಆಶ್ರಯ ಹೊಂದುವಿರಿ.
Father, do this for your children.
ತಂದೆಯೇ, ನಿಮ್ಮ ಮಕ್ಕಳಿಗಾಗಿ ಇದನ್ನು ಮಾಡಿರಿ.
Today, whatever attacks they may be going through,
ಹಿಂದೆ ಅವರು ಯಾವ ಆಕ್ರಮಣ ಮೂಲಕ ಹಾದು ಹೋಗುತ್ತಿದ್ದಾರೆ, ಅವರನ್ನು ರಕ್ಷಿಸು, ಅವರನ್ನು ಕಾಪಾಡು,
save them, protect them, lift them up from that situation,
ಆ ಪರಿಸ್ಥಿತಿಯಿಂದ ಅವರನ್ನು ಮೇಲೆತ್ತು.
and anoint them with thy Holy Spirit to walk over every oppression.
ನಿನ್ನ ಪರಿಶುದ್ಧಾತ್ಮನಿಂದ ಅಭಿಷೇಕ ಮಾಡು, ಎಲ್ಲ ಬಾಧೆಗಳ ಮೇಲೆ ನಡೆಯುವುದಕ್ಕಾಗಿ ಅವರನ್ನು ಪವಿತ್ರರಾಗಿಡು
Keep them holy. Keep them anointed.
ಮತ್ತು ಅಭಿಷಿಕ್ತರಾಗಿಡು.
And give them all the blessings for their life, making them strong to rise to high places.
ಅವರು ಉನ್ನತ ಸ್ಥಾನಕ್ಕೆ ಹಾರುವಂತೆ ಬೇಕಾದ ಎಲ್ಲ ಆಶೀರ್ವಾದಗಳನ್ನು ಅವರಿಗೆ ಅನುಗ್ರಹ ಮಾಡು.
Let those who need a child have a child in Jesus' name.
ಯಾರು ಮಕ್ಕಳ ಅವಶ್ಯಕತೆಯಲ್ಲಿದ್ದಾರೋ ಅವರು ಯೇಸುವಿನ ನಾಮದಲ್ಲಿ ಹೊಂದಲಿ.
Let the job come, promotion come, peace come, relationships be healed.
ಉದ್ಯೋಗ ಬರಲಿ, ಬಡ್ತಿ ಬರಲಿ, ಸಮಾಧಾನ ಬರಲಿ, ಸಂಬಂಧಗಳು ಸ್ವಸ್ಥವಾಗಲಿ,
Let them be built in families and have a beautiful house too.
ಅವರ ಕುಟುಂಬ ಕಟ್ಟಲ್ಪಡಲಿ ಮತ್ತು ಸುಂದರವಾದ ಮನೆಗಳನ್ನು ಹೊಂದಲಿ.
Ashok, God heard your prayer.
Ashok, ನಿನ್ನ ಪ್ರಾರ್ಥನೆ ದೇವರು ಕೇಳಿದ್ದಾರೆ.
He is elevating you today.
ಇಂದು ನಿನ್ನನ್ನು ಮೇಲೆತ್ತುತ್ತಿದ್ದಾರೆ.
Thank you, Lord, for this blessing.
ಈ ಆಶೀರ್ವಾದಕ್ಕಾಗಿ ವಂದನೆ ಯೇಸುವಿನ ನಾಮದಲ್ಲಿ, Amen.
In Jesus' name. Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Call the prayer tower anytime you have a need
ಅವಶ್ಯಕತೆ ಇದ್ದ ಯಾವುದೇ ಸಮಯದಲ್ಲಿ ಪ್ರಾರ್ಥನಾ ಗೋಪುರಕ್ಕೆ ಕರೆ ಮಾಡಿರಿ.
and come to the prayer tower.
ಪ್ರಾರ್ಥನಾ ಗೋಪುರಕ್ಕೆ ಬನ್ನಿರಿ.
Our prayer warriors will pray with you.
ನಮ್ಮ ಪ್ರಾರ್ಥನಾ ವೀರರು ನಿಮ್ಮೊಂದಿಗೆ ಪ್ರಾರ್ಥಿಸುತ್ತಾರೆ.
All your prayer requests are sent to me immediately in Chennai.
ನಿಮ್ಮ ಎಲ್ಲ ಪ್ರಾರ್ಥನೆಗಳು ಚೆನ್ನೈಯಲ್ಲಿ ನನಗೆ ತಕ್ಷಣವಾಗಿ ಕಳುಹಿಸಲ್ಪಡುತ್ತವೆ.
And every day I pray for all the requests.
ಪ್ರತಿದಿನ ಎಲ್ಲ ಪ್ರಾರ್ಥನಾ ಮನವಿಗಳಿಗಾಗಿ ನಾನು ಪ್ರಾರ್ಥಿಸುತ್ತೇನೆ ಮತ್ತು ಪ್ರತ್ಯುತ್ತರ ಕಳುಹಿಸಿಕೊಡುತ್ತೇವೆ.
And we reply. Jesus brings the miracle.
ಯೇಸು ಅದ್ಭುತವನ್ನು ತರುತ್ತಾರೆ.
Use this ministry to the maximum
ಈ ಸೇವೆಯನ್ನು ದೊಡ್ಡ ಮಟ್ಟದಲ್ಲಿ ಉಪಯೋಗ ಮಾಡಿರಿ.
and share this with everyone.
ಇದನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳಿರಿ.
Even this video, share it to as many people as possible every day.
ಈ ವಿಡಿಯೋ ಕೂಡ ಪ್ರತಿದಿನ ಎಷ್ಟು ಜನರಿಗೆ ಸಾಧ್ಯವೋ ಅಷ್ಟು ಜನರಿಗೆ ಕಳುಹಿಸಿರಿ.
May God bless you as you stay with us to wipe away the tears of others.
ಬೇರೆಯವರ ಕಣ್ಣೀರನ್ನು ಒರೆಸುವುದಕ್ಕಾಗಿ ನೀವು ನಮ್ಮೊಂದಿಗಿರುವುದಕ್ಕಾಗಿ ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ.